ಎಲ್ಲ ನನ್ನ ವಿಡಿಯೋ ವೀಕ್ಷಕರಿಗೆ ನನ್ನ ಹೃದಯಪೂರ್ವಕ ವಂದನೆಗಳು. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಚಿತ್ರದುರ್ಗ ಜಿಲ್ಲೆಯಿಂದ 20 ಕಿಲೋಮೀಟ್ರ್ ಒಳಗಡೆ ನಿಮ್ಗೆ ಒಳ್ಳೆ ರಸ್ತೆ ಅಟ್ಯಾಚ್ ಆಗಿ ಒಂದು ಒಳ್ಳೆ ಪ್ರಾಪರ್ಟಿ ಕೊಡ್ತಾ ಇದ್ದೀನಿ. ಅದರಲ್ಲೂ ಸಹ ಒಳ್ಳೆ ನಿಮಗೆ ಎರೆ ಭೂಮಿ, ಕಪ್ಪು ಮಣ್ಣು ಅಂತ ಹೇಳ್ತೀವಿ. ಕಪ್ಪು ಮಣ್ಣಲ್ಲಿ ಇದರಲ್ಲಿ ಕಡಲೆ ಬೆಳಿಬೋದು, ನಾವು ಪಪ್ಪಾಯಿ ಬೆಳಿಬೋದು, ತೆಂಗು ಬೆಳಿಬೋದು, ಆಮೇಲೆ ಹತ್ತಿ ಬೆಳಿಬೋದು, ಗೋಧಿ ಬೆಳಿಬೋದು, ನವಣೆ ಬೆಳಿಬೋದು, ಮತ್ತು ಮೆಕ್ಕೆಜೋಳ ಬೆಳಿಬೋದು. ಮುಂತಾದ ಬೆಳೆಗಳನ್ನು ನಾವು ಏನು ಅವಲಂಬನೆ ಮಾಡ್ಕೊಂಡಿದ್ದೀವಿ ಅವನ್ನೆಲ್ಲ ಬೆಳಿಬೋದು. ಇದರಲ್ಲಿ ನಮ್ಮ ಜಿಲ್ಲೆಯಲ್ಲಿ ಚಿತ್ರದುರ್ಗ ಜಿಲ್ಲೆ ಅಂತಂದರೆ ನಮ್ಮ ಇಡೀ ಕರ್ನಾಟಕದಲ್ಲಿ ಒಂದು ಹೃದಯ ಭಾಗ ಅಂತೇಳಿ ಭಾವಿಸ್ತೀವಿ. ಜೊತೆಗೆ ನಿಮಗೆ ಹೈವೇಯಿಂದ ಕೇವಲ 2 ಕಿಲೋಮೀಟರ್ ಒಳಗಡೆ ಬಂದರೆ ಈ ಥರ ಒಳ್ಳೆ ರಸ್ತೆ ಸಿಗುತ್ತೆ. ರಸ್ತೆ ಜೊತೆಗೆ ನಿಮಗೆ ಒಳ್ಳೆ ಜಮೀನು ಸಿಗುತ್ತೆ. ರಸ್ತೆಗೆ ಅಟ್ಯಾಚ್ ಆಗಿ ನಿಮಗೆ ಒಳ್ಳೆ ಒಂದು ಜಮೀನಿದೆ. ಬನ್ನಿ, 4 ಎಕರೆ ಪ್ರಾಪರ್ಟಿ ತುಂಬ ಜನಕ್ಕೆ ಆಸಕ್ತಿ ಇರುತ್ತೆ. ಒಳ್ಳೆ ಪ್ರಾಪರ್ಟಿನ ನಾನು ತಗೊಬೇಕು ಅನ್ನೋ ಕಾನ್ಸೆಪ್ಟು ತುಂಬ ಜನಕ್ಕೆ ಇರುತ್ತೆ. ಆ ಥರ ಪ್ರಾಪರ್ಟಿ ಹೈವೇಗೆ 2 ಕಿಲೋಮೀಟ್ರ್ನಲ್ಲಿ ನಿಮ್ಗೆ ಎಲ್ಲಿ ಪ್ರಾಪರ್ಟಿ ಸಿಗುತ್ತೆ ಹೇಳಿ? ಎಲ್ಲಿ ಸಿಗೋದಿಲ್ಲ. ಆದರೆ ನಾವು ಕೊಡ್ತೀವಿ ನಿಮಗೆ ನಮ್ಮ ಚಿತ್ರದುರ್ಗ ಟು ಹಿರಿಯೂರು ಹೋಗುವಂಥ ಹೈವೇಯಿಂದ ಕೇವಲ 2 ಕಿಲೋಮೀಟ್ರ್ ಒಳಗಡೆ ಒಳ್ಳೆ ಬೆಲೆಯಲ್ಲಿ, ಉತ್ತಮ ಬೆಲೆಯಲ್ಲಿ ಒಂದು ಭೂಮಿ ಇದೆ. 32 ಲಕ್ಷ ರೂಪಾಯಿ ಒಂದು ಎಕರೆ ಹೇಳ್ತೀವಿ, ನೆಗೆಷಬಲ್ ಆಗುತ್ತೆ. ತುಂಬ ಚೆನ್ನಾಗಿದೆ, ಅದ್ಭುತವಾದಂಥ ಭೂಮಿ. ಬರೋ ದಿನಗಳಲ್ಲಿ ಇಲ್ಲಿ ಇಂಡಸ್ಟ್ರಿಯಲ್ಸ್ ಏರಿಯಾ ಆಗ್ತೆ, ಮತ್ತು ರೈಲ್ವೆ ತೂಗುದಾಣಗಳಾಗ್ತಾ ಇದ್ದಾವೆ. ಮತ್ತು ನಿಮಗೆ ಇನ್ನೊಂದೇನಪ್ಪ ವಿಶೇಷತೆ ಅಂತಂದರೆ, ಇವತ್ತು ಸಿಹಿ ನೀರು ನಮಗೆ ಬೇಕು ಅಂತಂದರೆ ಸಿಗೋದಿಲ್ಲ. ಆದರೆ ಕೆಲವೇ ಕೆಲವು ಜಾಗದಲ್ಲಿ ಮಾತ್ರ ನಮಗೆ ಸಿಹಿ ನೀರು ಸಿಗುತ್ತೆ. ಆ ಸಿಹಿ ನೀರಿಗೆ ಹೆಸರುವಾಸಿಯಾದಂಥ ಈ ಒಂದು ಪ್ರದೇಶ, ಸಿಹಿ ನೀರು ಕುಡಿಯೋದಕ್ಕೆ ಯೋಗ್ಯವಾದಂಥ ನೀರು, ಬೆಳೆ ತೆಗೆಯೋದಕ್ಕೂ ಸಹ ಯೋಗ್ಯವಾದಂಥ ನೀರಾದರೆ ನಾವು ಆರೋಗ್ಯವಾದಂಥ ಒಂದು ಮನಸ್ಥಿತಿ, ಆರೋಗ್ಯವಾದಂಥ ಒಂದು ಸಮಾಜನ ನಾವು ಕಟ್ಬೋದು ಅಂತೇಳಿ ಈ ವಿಡಿಯೋನ ನಿಮಗೆ ತೋರಿಸ್ತಾ ಇದ್ದೀನಿ. ಈ ರಸ್ತೆಗೆ ಅಟ್ಯಾಚ್ ಆಗಿ ಬನ್ನಿ, 4 ಎಕರೆ ಪ್ರಾಪರ್ಟಿ ಯಾವ ಥರ ಇದೆ ಅಂತೇಳಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸರ್ ನಮಸ್ಕಾರ. ನೋಡಿ, ಈ ರಸ್ತೆ 30 ಅಡಿ ರಸ್ತೆ ಸರ್. ಇದು ತಾರ್ ರೋಡ್ ಆಗುತ್ತೆ ಸರ್ ನಿಮಗೆ ಬರೋ ದಿನಗಳಲ್ಲಿ. ಬನ್ನಿ ಸರ್, ಪ್ರಾಪರ್ಟಿ ತೋರಿಸ್ತೀನಿ ಹೇಗಿದೆ ಅಂತೇಳಿ. ಸರ್, ಕೇವಲ ಇನ್ನು 6 ತಿಂಗಳೊಳಗಡೆ ತಾರ್ ರೋಡ್ ಆಗುತ್ತೆ ನಿಮಗೆ ತೋರಿಸಿರೋಂಥ ಒಂದು ರೋಡು. ಸರ್, ಇದು 4 ಎಕರೆ ಪ್ರಾಪರ್ಟಿ, ತುಂಬ ಸ್ಕ್ವೇರ್ ಇದೆ, 4 ಮೂಲೆ ಚೌಕವಾಗಿದೆ. ಸರ್, ನೀವು ನೋಡ್ತಾ ಇದ್ರಲ್ಲ, ಬೆಟ್ಟ ಕಾಣಿಸ್ತಾ ಇದೆಯಾ ಸರ್ ವಿಡಿಯೋದಲ್ಲಿ? ಅಲ್ಲಿ ಬೆಟ್ಟ ಕಾಣಿಸ್ತಿದೆ ನೋಡಿ, ಆ ಬೆಟ್ಟದ ಹತ್ರ ನಿಮಗೆ ರೈಲ್ವೆ ತೂಗುದಾಣ ಆಗ್ತಾ ಇದೆ ಸರ್. ನಮ್ಮ ಚಿತ್ರದುರ್ಗ ಟು ತುಮಕೂರು ಹೋಗುವಂಥ ರೈಲ್ವೆ. ಇವತ್ತು ರೈಲ್ವೆಗೆ ತುಂಬ ನಮ್ಮ ದೇಶದಲ್ಲಿ ನಮ್ಮ ಸೋಮಣ್ಣ ಸಾಹೇಬರು ಆದ್ಯತೆ ಕೊಡ್ತಾ ಇದ್ದಾರೆ. ಈ ರೈಲ್ವೆ ತೂಗುದಾಣ ಬೆಟ್ಟದ ಹತ್ರ ಆಗ್ತಾ ಇದೆ, ಕೇವಲ 2 ಕಿಲೋಮೀಟರ್ ದೂರ ಆಗುತ್ತೆ ಸರ್. ಇದು ಸಹ ನಾನು ನಿಮಗೆ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ನೋಡಿ, 4 ಮೂಲೆ ಚೌಕವಾಗಿರುವಂಥ ಜಮೀನು ಇದು. ನೀಟ್ ಆ್ಯಂಡ್ ಕ್ಲೀನಾಗೆ 100% legal Reddy's property, neat and clean papers ಇದೆ. ನಾನು ನಿಮಗೆ ಈ ತೋರಿಸ್ತಕ್ಕಂಥ ಭೂಮಿ ಸ್ಕ್ವೇರ್ ಇದೆ, ಚೌಕವಾಗಿದೆ, ತುಂಬ ಚೆನ್ನಾಗಿದೆ. ಈಸ್ಟ್ ಫೇಸ್ಗಿದೆ ಸರ್. ನೋಡಿ, ಈಸ್ಟ್ ಫೇಸ್ ರಸ್ತೆ ಇದು ನಿಮಗೆ ತುಂಬ ಚೆನ್ನಾಗಿದೆ ಸರ್ ರಸ್ತೆ. ಈ ಥರ ಇರೋಂಥ ಪ್ರಾಪರ್ಟಿನ ನೀವು ಕಳ್ಕೊಬೇಡಿ. ಅತಿ ಬೇಗನೆ ನನಗೆ ಕಾಲ್ ಮಾಡಿ, ಇಂಥ ಪ್ರಾಪರ್ಟಿ ಕೊಡ್ತೀನಿ. 4 ಎಕರೆ ಸ್ಕ್ವೇರ್ ಆಗಿದೆ ಭೂಮಿ, ಪೇಪರ್ಸ್ ರೆಡಿ ಇದೆ ಸರ್. 32 ಲಕ್ಷ ರೂಪಾಯಿ ಒಂದು ಎಕರೆ ಹೇಳ್ತೀವಿ, ನೆಗೆಷಬಲ್ ಆಗುತ್ತೆ. Welcome, ಬನ್ನಿ. ಅತಿ ಬೇಗ ಬಂದವ್ರಿಗೆ ಈ ಒಂದು ಪ್ರಾಪರ್ಟಿ ಸರ್. Thank you ಎಲ್ಲರಿಗೂ.